Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ದಕ್ಷಿಣಾಭಿಮುಖದಿಂದ ಉತ್ತರಾಭಿಮುಖದ ಕಡೆ ಸೂರ್ಯ ತನ್ನ ಪಥವನ್ನು ಬದಲಿಸುವಂಥ ಮುಹೂರ್ತಕ್ಕೆ ನಾವು ಸಂಕ್ರಾಂತಿ ಹಬ್ಬ ಅಂದರೆ ಸುಗ್ಗಿ ಹಬ್ಬ, ಪೊಂಗಲ್ ಈ ರೀತಿ ಕರಿತೀವಿ ಸ್ನೇಹಿತರೆ. ತುಂಬಾ ವಿಶೇಷವಾಗಿರುತ್ತೆ. ಪ್ರಕೃತಿಯಲ್ಲಿ ಬಹಳಷ್ಟು ಬದಲಾವಣೆಗಳು ಕೂಡ ಆಗುತ್ತೆ. ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಮೊದಲಿನ ಕಾಲದಿಂದಲೂ ಕೂಡ ರೈತರಾಗೆ ಬಂದಿರುವಂಥದ್ದು. ಸುಗ್ಗಿ ಹಬ್ಬ ಅಂತ ಹೇಳಿದ್ರೆ ನಾವು ಬೆಳೆದಿರುವಂಥ ಬೆಳೆಗಳನ್ನು ರಾಶಿ ಮಾಡಿ ಅದನ್ನು ಪೂಜೆ ಮಾಡಿ ತದನಂತರ ಆ ದವಸ ಧಾನ್ಯಗಳನ್ನು ಸ್ವಲ್ಪ ಮಟ್ಟಿಗೆ ಯಾರಿಗಾದರೂ ದಾನ ಧರ್ಮ ಮಾಡಿ ಅದನ್ನು ಮತ್ತೆ ಮನೆಯಲ್ಲಿ ಶೇಖರಿಸುವಂಥ ಹಬ್ಬ ಇದು. ಪೂರ್ತಿಯಾಗಿ ರೈತರಿಗೆ ಎಷ್ಟೊಂದು ವಿಶೇಷವಾಗಿ ಆ ಹಳ್ಳಿಗಳಲ್ಲಿ ನಾವು ನೋಡುವಂಥದ್ದಾದರೆ ಸುಗ್ಗಿ ಹಬ್ಬ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಪ್ರಾಂತ್ಯದಲ್ಲಿ ಅವ್ರದ್ದೇ ಆದಂಥ ಒಂದು ರೀತಿ ನೀತಿ ಅಂತಂದ್ಬಿಟ್ಟು ಫಾಲೋ ಮಾಡೋದುಂಟು. ಅದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಾವು ಮಾಡ್ಕೊಳ್ತಾ ಬರ್ತೀವಿ. ಈ ಸುಗ್ಗಿ ಹಬ್ಬದ ದಿನ ಈಗ ಎಲ್ಲರೂ ಕೂಡ ರೈತರಾಗೇ ಇರೋದಿಲ್ಲ. ಆದರೆ ನಮ್ಮ ಮನೆಯಲ್ಲಿ ನಾವು ಅಕ್ಕಿ, ಬೇಳೆ ಇವುಗಳನ್ನೆಲ್ಲ ದವಸ ಧಾನ್ಯಗಳನ್ನು ಶೇಖರಿಸ್ತೀವಿ. ತುಂಬ ಜನ ಈಗ ಏನು ಮಾಡ್ತಾರೆ ಅಂದರೆ ಆ ಸಮಯಕ್ಕೆ ಅಂತಂದ್ಬಿಟ್ಟು ಫ್ರೆಶ್ಶಾಗಿ ತಗೊಂಡು ಬರ್ತೀವಿ ಅನ್ನುವಂಥ ಒಂದು ಪಾಲಿಸಿಯನ್ನು ನಾವು ಫಾಲೋ ಮಾಡ್ಕೊಳ್ತಾ ಬರ್ತೀವಿ. ಎಷ್ಟೇ ಮಾಡಿದ್ರೂ ಕೂಡ ಅಕ್ಕಿ ಅನ್ನುವಂಥದ್ದು ತುಂಬ ಚೆನ್ನಾಗಿ ಎಲ್ರಿಗೂ ಗೊತ್ತಿರುವಂಥದ್ದು. ತುಂಬಕ್ಕೂ ಮನೆಯಲ್ಲಿ ಖಾಲಿ ಆಗದೆ ಇರುವಂಥ ವಸ್ತುಗಳಲ್ಲಿ ಇದು ಕೂಡ ಒಂದು. ಅಕ್ಕಿ ಯಾವಾಗಲೂ ಅಷ್ಟೇ ಮನೆಯಲ್ಲಿ ಇರಬೇಕು. ಅನ್ನಪೂರ್ಣೇಶ್ವರಿ ಸದಾಕಾಲ ನಗುನಗುತ್ತಾ ಇರಬೇಕು. ಅಂದರೆ ಮನೆಯಲ್ಲಿರುವಂಥ ಸದಸ್ಯರಾಗಿರಬಹುದು, ಮನೆಯಿಂದ ಯಾರಾದರೂ ನಮಗೆ ಹೊಸದಾಗಿ ನಮ್ಮ ನೆಂಟರು, ಫ್ರೆಂಡ್ಸು ಯಾರೇ ಬರಬಹುದು, ಬಂದಾಗಲೂ ಕೂಡ ಖಾಲಿ ಹೊಟ್ಟೆನಲ್ಲಿ ಕಳಿಸ್ಬಾರ್ದು. ಅಷ್ಟು ನಾವು ನಮ್ಮ ಮನೆಯಲ್ಲಿ ಏನು ಮಾಡ್ತೀವೋ ಅದನ್ನು ಅವ್ರಿಗೆ ಪ್ರೀತಿಯಿಂದ ಬಡಿಸುವಂಥದ್ದು. ಈ ರೀತಿ ಮನೆಯಲ್ಲಿ ಅಕ್ಕಿ ಹಾಗೂ ಆ ಶೇಖರಣೆ ಮಾಡಿರುವಂಥ ವಸ್ತುಗಳು ಅನ್ನುವಂಥದ್ದು ಕೆಲವೊಂದು ಖಾಲಿ ಆಗದೇ ಇರುವಂತೆ. ಇದು ಏನಕ್ಕೆ ಈ ರೀತಿ ಅಂತ ಹೇಳಿದ್ರೆ, ನಾವು ಸಂಕ್ರಾಂತಿ ಹಬ್ಬದ ದಿನದಲ್ಲಿ ಅಕ್ಕಿ ಡಬ್ಬದಲ್ಲಿ ಇದನ್ನು ಮಾಡಿದ್ರೆ ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ಸಮೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಸಮಸ್ಯೆಗಳು ಕಡಿಮೆ ಆಗ್ತಾ ಆಗ್ತಾ ನಾವು ಅಂದುಕೊಂಡಿರುವ ಕೆಲಸಗಳು ಚೆನ್ನಾಗಿ ನಡೆಯುತ್ತೆ, ಸರಾಗವಾಗಿ ನಡೆಯುತ್ತೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಕೂಡ ಕೇಳ್ಕೊಳ್ಬಹುದು ಸಾಕಷ್ಟು ಜನ. ಅನ್ನಪೂರ್ಣೇಶ್ವರಿ ಸಂತೋಷಪಟ್ಟರೆ ಶ್ರೀ ಮಹಾಲಕ್ಷ್ಮಿ ಇನ್ನಷ್ಟು ನಮ್ಮ ಮನೆಯಲ್ಲಿ ಜಾಸ್ತಿ ಆಗುವಂತೆ ಆಗುತ್ತೆ. ಅದಕ್ಕೋಸ್ಕರ ನಾವು ಇಡುವಂಥ ಅಕ್ಕಿ ಡಬ್ಬ ಯಾವುದಂದರೆ ಅದು ಇಟ್ಕೊಳ್ಬಾರ್ದು. ತುಂಬ ಜನ ಪ್ಲಾಸ್ಟಿಕ್ಕನ್ನು ನಾವು ಯೂಸ್ ಮಾಡ್ತೀವಿ, ಅಂದರೆ ಅದು ಯೂಸ್ ಮಾಡೋದಕ್ಕೂ ಕೂಡ ಈಸಿಯಾಗಿರುತ್ತೆ ಅನ್ನುವಂಥ ಉದ್ದೇಶದಲ್ಲೂ ಇರಬಹುದು. ಆದರೆ ಅದು ಯಾವುದೇ ರೀತಿಯಾದಂಥ ಒಳ್ಳೆಯ ಸೂಚನೆಗಳನ್ನು ಕೊಡೋದಿಲ್ಲ. ಅದಕ್ಕೋಸ್ಕರ ಒಂದು ಸ್ಟೀಲನ್ನು ಬಳಸೋದು ಕೂಡ ಉತ್ತಮವಾಗಿರುತ್ತೆ. ನಾವು ಅಕ್ಕಿಯನ್ನು ಇಡುವಂಥ ಜಾಗ ಕೂಡ ತುಂಬ ನೀಟಾಗಿರಬೇಕು. ಸ್ವಲ್ಪ ಇರುವ ಒಂದು ಆ ಅಕ್ಕಿ ಡಬ್ಬದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಅಕ್ಕಿ ಇರುವಾಗಲೇ ನಾವು ತಗೊಂಡು ಬಂದು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಪೂರ್ತಿಯಾಗಿ ಖಾಲಿಯಾಗಿದೆ ಅನ್ನುವಂಥ ಮಾತು ನಮ್ಮ ಬಾಯಲ್ಲಿ ಬರಬಾರ್ದು ಸ್ನೇಹಿತರೆ. ಈ ಒಂದು ಸಣ್ಣ ಕೆಲಸವನ್ನು ಯಾರು ಸಂಕ್ರಾಂತಿ ಹಬ್ಬದ ದಿನ ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿ ಸದಾಕಾಲ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಹಣಕಾಸು ಅನ್ನೋದು ಇನ್ನಷ್ಟು ಅಂತ ಹೊಂದಿಸ್ಕೊಂಡು ಬರುತ್ತೆ. ಸಾಧ್ಯವಾದರೆ ಆ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಏನೆಲ್ಲ ದವಸ ಧಾನ್ಯಗಳು ಇರುತ್ತೋ ನಿಮ್ಮ ಶಕ್ತಿಯ ಅನುಸಾರ ಯಾರಿಗಾದರೂ ದಾನ ಕೊಡಿ. ಆ ದಿನಗಳಲ್ಲಿ ಹರಿದಾಸರು ಬರ್ತಾರೆ, ಈಗ ತುಂಬ ರೇರ್ ಆಗಿಬಿಟ್ಟಿದ್ದಾರೆ. ಆ ಥರ ಹಸುಗಳನ್ನು ಕರ್ಕೊಂಡು ಬರುವಂಥವ್ರು ಇದ್ದರೂ ಕೂಡ ಅವ್ರಿಗೆ ನೀವು ಸ್ವಲ್ಪ ದಾನ ಮಾಡಿ, ತುಂಬ ಒಳ್ಳೆಯದು. ಈ ರೀತಿ ಒಳ್ಳೆಯ ದಿನದಲ್ಲಿ ನಾವು ಈ ಬೆಲ್ಲ ಹಾಗೂ ಕಲ್ಲುಪ್ಪನ್ನು, ಕಬ್ಬಿಣದ ವಸ್ತುಗಳನ್ನು, ಬ್ರಾಸ್ ಐಟಮ್ಮು ಹಾಗೆ ತಾಮ್ರದ್ದು ಈ ಥರದ್ದು ಯಾವುದೂ ಅಷ್ಟೇ ಮನೆಗೆ ಕೊಂಡ್ಕೊಂಡು ಬರಬಾರ್ದು. ಕೆಲವೊಂದು ಒಳ್ಳೆಯ ದಿನಗಳಲ್ಲಿ ನಾವು ಏನು ತಗೊಂಡು ಬರಬೇಕು, ತಗೊಂಡು ಬರಬಾರ್ದು ಅನ್ನೋದ್ರ ಬಗ್ಗೆ ಗಮನ ಇಟ್ಕೊಂಡಾಗ ನಮ್ಮ ಅಭಿವೃದ್ಧಿ ಚೆನ್ನಾಗಾಗುತ್ತೆ. ನಾವು ಈ ರೀತಿಯ ವಸ್ತುಗಳನ್ನು ಕೊಂಡ್ಕೊಂಡು ಬಂದುಬಿಟ್ರೆ ನಾವು ಸಾಲಕ್ಕೆ ಗುರಿಯಾಗ್ತೀವಿ, ಆರೋಗ್ಯ ಸಮಸ್ಯೆಗಳು ತುಂಬ ಕಾಡುತ್ತೆ. ಮುಖ್ಯವಾಗಿ ಆ ದಿನ ಒಂದು ಅರಿಶಿಣದ ಬಟ್ಟೆಯನ್ನು ತಗೊಂಡಿದ್ದೆ ನೀವು ಇದರ ಒಳಗಡೆ ಹಾಕುವಂಥ ವಸ್ತುಗಳು ಜಾಜಿಕಾಯಿ ಬರುತ್ತಲ್ವ, ಅದನ್ನು ಒಂದು 3 ಎಷ್ಟಾದರೂ ಹಾಕಿ 11 ರೂಪಾಯಿ ಹಾಗೂ ಲವಂಗ ಮೊಗ್ಗಿರುವಂಥದ್ದನ್ನು 3 ತಗೊಳ್ಳಿ. ತುಳಸಿ ಎಲೆಗಳನ್ನು ಸ್ವಲ್ಪ ಹಾಕಿ. ಇದರಲ್ಲಿ ಹಾಕುವಂಥ ಪ್ರತಿಯೊಂದು ವಸ್ತುವು ಕೂಡ ಅದರದೇ ಆದಂಥ ಶಕ್ತಿಯನ್ನು ಹೊಂದಿರುತ್ತೆ. ಈ ವಸ್ತುಗಳೆಲ್ಲವೂ ಕೂಡ ನಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನು ಜಾಸ್ತಿ ಮಾಡುತ್ತೆ, ಸುಖ ಸಂತೋಷ ಸಮೃದ್ಧಿಯನ್ನು ತಂದು ಕೊಡುತ್ತೆ. ಅಂದುಕೊಂಡಿರುವ ಕಾರ್ಯಗಳು ಚೆನ್ನಾಗಾಗುತ್ತೆ. ಹಳೆಯ ಸಮಸ್ಯೆಗಳು ಏನಾದರೂ ಇರಲಿ, ಅದನ್ನು ಮುಂದೆ ನಾವು ಹೊತ್ಕೊಂಡು ಹೋಗಬೇಕು ಅನ್ನುವಂಥದ್ದನ್ನು ಬಿಟ್ಟು ನಾವು ಹೊಸ ವಿಚಾರಗಳನ್ನು ನಾವು ಈ ವರ್ಷದಲ್ಲಿ ಸ್ವೀಕರಿಸಬೇಕು. ಮುಂದುವರಿಸ್ಕೊಂಡು ಹೋಗೋದಕ್ಕೆ ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ಆರೋಗ್ಯವಾಗಿ ಅಂದುಕೊಂಡಿರುವ ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಈ ಒಂದು ಮನೆಯಲ್ಲಿ ಅಕ್ಕಿ ಡಬ್ಬದಲ್ಲಿ ಇಡುವಂಥ ವಸ್ತುಗಳು ಸಹಾಯ ಮಾಡುತ್ತೆ ಸ್ನೇಹಿತರೆ. ಇದನ್ನು ನೀವು ಎಷ್ಟು ನಂಬುತ್ತೀರೋ ಬಿಡ್ತೀರೋ, ಆದರೆ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಮಾತ್ರ ನಮ್ಮ ಮನೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾಲ್ಕು ಕಡೆಯಿಂದ ಬರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಬಿಡಬಹುದು, ಅಷ್ಟು ಚೆನ್ನಾಗಿರುತ್ತೆ. ಸಂಕ್ರಾಂತಿ ಹಬ್ಬದ ದಿನ ನೀವು ಎಲ್ಲ ರೀತಿಯ ಮನೆಯಲ್ಲಿ ಕೆಲಸಗಳು ಮಾಡಿಕೊಂಡು ಸ್ನಾನ ಪೂಜೆ ಇದು ಎಲ್ಲವೂ ಆದಮೇಲೆ ತದನಂತರ ಇದನ್ನು ರೆಡಿ ಮಾಡಿಕೊಂಡು ದೇವ್ರ ಮನೆಯಲ್ಲಿಟ್ಟು ಲಕ್ಷ್ಮೀ ದೇವಿಯನ್ನು ಅನ್ನಪೂರ್ಣೇಶ್ವರಿಯನ್ನು ಕೇಳಿಕೊಂಡು ಅಕ್ಕಿ ಡಬ್ಬದಲ್ಲಿ ನೀವು ಮಧ್ಯಭಾಗದಲ್ಲಿ ಇಡಿ. ಇದನ್ನು ನಮ್ಮ ಮನೆಯಲ್ಲಿ ದವಸ ಧಾನ್ಯಗಳಿಗೆ ಕಡಿಮೆ ಆಗಬಾರ್ದು. ಯಾರ ಮನೆಯಲ್ಲಿ ದವಸ ಧಾನ್ಯಗಳಿರುತ್ತೋ ಅವರ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ನೆಲೆಸ್ತಾಳೆ ಸ್ನೇಹಿತರೆ. ಹೌದು, ಅದಕ್ಕೋಸ್ಕರ ಕೇಳಿಕೊಂಡು ಈ ಪರಿಹಾರ ಮಾಡ್ಕೊಳ್ಳಿ. ಒಂದು ಅದು 3 ತಿಂಗಳಿದ್ರೂ ಏನೂ ಆಗೋದಿಲ್ಲ. ಒಳ್ಳೆ ದಿನ ನೀವು ನೋಡಿಕೊಂಡಿದ್ದೆ ಮತ್ತೆ ಅದನ್ನು ತೆಗೆದು ಹೊಸದಾಗಿ ಬೇರೆ ಪರಿಹಾರ ಮಾಡ್ಕೊಳ್ಬಹುದು. ಇದನ್ನು ತಪ್ಪದೆ ಸಂಕ್ರಾಂತಿ ಹಬ್ಬದ ದಿನ ಮಾಡ್ಕೊಳ್ಳಿ. ಎಳ್ಳು, ಬೆಲ್ಲ, ಕಬ್ಬು ಇದನ್ನೆಲ್ಲವೂ ಕೂಡ ತಿಂದು ನಾವು ಆ ಕಷ್ಟ ಸುಖ ಎಲ್ಲವನ್ನು ಸಮಾನವಾಗಿ ಸ್ವೀಕರಿಸುವಂಥ ಮನಸ್ಥಿತಿ ನಮಗಿರಲಿ ಅಂತ ಹೇಳುತ್ತಾ ಈ ಹಬ್ಬ ಎಲ್ರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ನಾನು ಕೂಡ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಒಳ್ಳೆಯದಾಗಲಿ. ಧನ್ಯವಾದಗಳು.